ಖಾಸಗಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಬಾಣಂತಿ ಕೋಮಾ ಸ್ಥಿತಿ ತಲುಪಿರುವ ಒಂದು ಘಟನೆ ನಡೆದಿದೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ದೊಡ್ಡಕಡತೂರು ಗ್ರಾಮದ ದಿವ್ಯಾ ಕಳೆದ ಮೂರು ತಿಂಗಳಿನಿಂದ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಕೋಲಾರ ಹೊರವಲಯದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಆ ಬಳಿಕ ಮಾರ್ಚ್ ಮೂವತ್ತೊಂದರಿಂದ ಮಾಲೂರಿನ ಸೇಂಟ್ ಮೇರೀಸ್ ಆಸ್ಪತ್ರೆಗೆ ಹೆರಿಗೆಗೆ ಅಂತ ಅವರನ್ನ ದಾಖಲು ಮಾಡಲಾಗಿತ್ತು. ಈ ವೇಳೆ ಅತಿಯಾದ ಅರವಳಿಕೆ ಚುಚ್ಚುಮದ್ದು ನೀಡಿದ್ದ ಹಿನ್ನೆಲೆಯಲ್ಲಿ ಬಾಣಂತಿ ಕೋಮಾ ಸ್ಥಿತಿ ತಲುಪಿದ್ದಾರೆ. ಇವತ್ತಿಗೂ ಕೂಡ ದಿವ್ಯಾ ಜೀವಂತ ಶವವಾಗಿದ್ದಾರೆ. ಇನ್ನು ತಾಯಿಯ ಕರುಣಾಜನಕ ಸ್ಥಿತಿಯಿಂದ ಕಂದಮ್ಮ ಕಣ್ಣೀರ್ ಹಾಕ್ತಾ ಇದೆ. ಇಷ್ಟಾದ್ರೂ ಕೂಡ ಆಸ್ಪತ್ರೆಯ ವಿರುದ್ಧ ಕ್ರಮ ಆರೋಗ್ಯ ಇಲಾಖೆ ಕೈಗೊಂಡಿಲ್ಲ ಅನ್ನೋ ಆರೋಪ ಕೂಡ ಕೇಳ್ಬರ್ತಿರೋದು. ಹೀಗಾಗಿ ಈ ಬಗ್ಗೆ ಆರೋಗ್ಯ ಸಚಿವ ರಮೇಶ್ ಕುಮಾರ್ ಅವರಿಗೆ ದೂರನ್ನ ಕೂಡ ನೀಡಲಾಗಿದೆ. ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಬಾಣಂತಿ ಸಾವು ಬದುಕಿನ ನಡುವೆ, ಅದರಲ್ಲೂ ಕೂಡ ಮೂರು ತಿಂಗಳಿನಿಂದ ಜೀವಂತ ಶವದ ಪರಿಸ್ಥಿತಿಯಲ್ಲಿ ದಿನವನ್ನ ದೂಡ್ತಾ ಇರುವ ಘಟನೆ ನಡೆದಿರುವುದು. ಇನ್ನು ಸೇಂಟ್ ಮೇರೀಸ್ ಆಸ್ಪತ್ರೆ ಅಧಿಕಾರಿಗಳ ವಿರುದ್ಧ ಆ ಬಾಣಂತಿಯ ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ವೈದ್ಯರ ವಿರುದ್ಧ ಇನ್ನೂ ಕೂಡ ಕ್ರಮವನ್ನ ಕೈಗೊಳ್ತಿಲ್ಲ ಅಂತ ಹೇಳಿ ಅಧಿಕಾರಿಗಳ ವಿರುದ್ಧ ಆ ಬಾಣಂತಿಯ ಪೋಷಕರು ಹಾಗೆ ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಡೆಲಿವರಿಗೆ ಅಂತ ಹೇಳಿ ತೆರಳಿರ್ತಾರೆ, ಆ ಸಂದರ್ಭದಲ್ಲಿ ಅತಿಯಾದ ಅರವಳಿಕೆಯನ್ನ ನೀಡಿದ್ರು, ಹೀಗಾಗಿ ಅವರು ಕೋಮಾ ಸ್ಥಿತಿಯನ್ನ ತಲುಪಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿರೋದು. ಆದ್ರೆ ಆ ಅದಕ್ಕೆ ವೈದ್ಯರು ಏನ್ ಹೇಳ್ತಾರೆ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗಿಲ್ಲ. ಹಾಗೆ ಇಷ್ಟೆಲ್ಲಾ ಪರಿಸ್ಥಿತಿ ಆಗಿದ್ರು ಕೂಡ ಸರಿಯಾದ ಕ್ರಮವನ್ನ ಕೈಗೊಂಡಿಲ್ಲ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರೋದು. ಇನ್ನು ದಿವ್ಯಾರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಅಕ್ಷರಶಃ ಉಸಿರಾಡುವ ಒಂದು ದೇಹ ಮಾತ್ರ ಅನ್ನುವ ರೀತಿಯಲ್ಲಿ ಆಕೆ ಇರುವುದು. ಇನ್ನು ಪುಟ್ಟ ಕಂದಮ್ಮ ಈಕೆ ಮಡಿಲಲ್ಲಿ ಆಡ್ತಾ ಇರಬೇಕಾಗಿತ್ತು, ಹಾಗೆ ಈಕೆ ಅದರ ಲಾಲನೆ ಪೋಷಣೆಯಲ್ಲಿ ತೊಡಗಿರ್ಬೇಕಾಗಿತ್ತು. ಆದ್ರೆ ವೈದ್ಯರು ಮಾಡಿರುವ ಎಡವಟ್ಟಿನಿಂದ ಇವತ್ತು ಆಕೆ ಯಾವುದನ್ನೂ ಕೂಡ ಗಮನಿಸದಂತಹ ಪರಿಸ್ಥಿತಿಗೆ ತಲುಪಿದ್ದಾರೆ. ಕಳೆದ ಮೂರು ತಿಂಗಳಿನಿಂದಲೂ ಕೂಡ ಕೋಮಾದಲ್ಲಿದ್ದಾರೆ ಅನ್ನೋದು ಆಕೆಯ ಸಂಬಂಧಿಕರು ಹಾಗೆ ಪೋಷಕರ ಒಂದು ಆರೋಪ ಆಗಿದೆ. ಆದ್ರೆ ಇಷ್ಟೆಲ್ಲ ಆಗಿದ್ರೂ ಕೂಡ ಈ ರೀತಿ ನಿರ್ಲಕ್ಷ್ಯ ತೋರಿದು ತೋರಿರುವ ವೈದ್ಯರ ವಿರುದ್ಧ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳೋಕೆ ಮುಂದಾಗಿಲ್ಲ ಆಸ್ಪತ್ರೆಯ ಆಡಳಿತ ಮಂಡಳಿ ಅಥವಾ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಅನ್ನುವುದು ಪೋಷಕರ ಸಂಬಂಧಿಕರ ಮತ್ತಷ್ಟು ಕೋಪಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಮೊ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ. ರಾಜೇಂದ್ರ, ಮೂರು ತಿಂಗಳಿನಿಂದ ಕೋಮಾದಲ್ಲಿದ್ದಾಳೆ ಈಕೆ, ಆದ್ರೆ ಯಾವುದೇ ರೀತಿ ಕ್ರಮವನ್ನ ವೈದ್ಯರ ವಿರುದ್ಧ ತೆಗೆದುಕೊಂಡಿಲ್ಲ ಅಂತ ಹೇಳಿ ಪೋಷಕರು ಸಂಬಂಧಿಕರು ಆರೋಪವನ್ನ ಮಾಡ್ತಾ ಇರೋದು. ಆಕ್ಚುಲಿ ಏನಾಗಿತ್ತು, ಏನ್ ಹೇಳ್ತಾರೆ ಈಕೆಯ ಸಂಬಂಧಿಕರು?
ಆ, ಸ್ಮಿತಾ, ಖಂಡಿತ ಏನಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದಂತ ವ್ಯವಸ್ಥೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಆ, ಸಾಮಾನ್ಯವಾಗಿ ಜನ ಆ, ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗ್ತಾರೆ. ಆದ್ರೆ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಈ ರೀತಿಯ ಒಂದು ನಿರ್ಲಕ್ಷ್ಯವನ್ನ ವಹಿಸಿ ಬೇಜವಾಬ್ದಾರಿತನವನ್ನ ತೋರಿರುವಂತದ್ದು ಆ, ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೇಕು. ಜೊತೆಗೆ ಏನು ಆ, ಮಾಲೂರು ತಾಲೂಕು ದೊಡ್ಡ ದೊಡ್ಡಕಡ್ತೂರು ಅಂತ ಹೇಳಿ ಆ ಗ್ರಾಮದ ದಿವ್ಯಾ ಅಂತ ಹೇಳಿ ಇವರು ಕಳೆದ ಮಾರ್ಚ್ ಮೂವತ್ತೊಂದನೇ ತಾರೀಕು ಆ ಮಾಲೂರಿನಲ್ಲಿರುವಂತಹ ಸೇಂಟ್ ಮೇರೀಸ್ ಆಸ್ಪತ್ರೆಗೆ ದಾಖಲಾಗ್ತಾರೆ ಡೆಲಿವರಿಗೆ ಅಂತ ಹೇಳಿ. ಡೆಲಿವರಿ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂತಹ ಅನಸ್ತೀಶಿಯಾ ಅಂದ್ರೆ ಆ, ಸರಿಯಾದ ಅನಸ್ತೀಶಿಯಾ ಕೊಡದಿರೋ ಕಾರಣದಿಂದಾಗಿ ಆ, ಏನು ದಿವ್ಯಾ ಅವರು ಕೋಮಾ ಸ್ಥಿತಿಗೆ ತಲುಪಿರುವಂತದ್ದು. ಇದಾದ ನಂತರದಲ್ಲೂ ಕೂಡ ಅವರು ಆಸ್ಪತ್ರೆಯ ವೈದ್ಯರು
ರಾಜೇಂದ್ರ ರಾಜೇಂದ್ರ ಮಾತಾಡ್ತೀನಿ ನಿಮ್ ಜೊತೆ ಈ ಬಗ್ಗೆ ರಿಯಾಕ್ಟ್ ಮಾಡ್ಲಿಕ್ಕೆ. ದಿವ್ಯಾ ಏನ್ ಈ ರೀತಿ ಕೋಮಾ ಸ್ಥಿತಿಯಲ್ಲಿದ್ದಾರೆ, ಅವರ ಪತಿ ರಘುಪತಿ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಏನಾಯ್ತು ಆಕ್ಚುಲಿ ದಿವ್ಯಾ ಅವ್ರಿಗೆ, ಯಾಕೆ ಸ್ಥಿತಿ ಬಂತು ಅವ್ರಿಗೆ ಅಂತ ಹೇಳಿ?
ಮೇಡಮ್ ಅವರೇ, ತರ್ಟಿ ಫಸ್ಟ್ಗೆ ಡೆಲಿವರಿಗೆ ಅಂತ ನಾವು ಕರ್ಕೊಂಡು ಹೋಗಿದ್ವಿ ಅಲ್ಲಿ ಮಾರ್ಚ್ ತರ್ಟಿ ಫಸ್ಟ್ಗೆ. ಅಲ್ಲಿ ಹೋದಾಗ ಅವರು ನೈಟ್ ಒನ್ ಓ ಕ್ಲಾಕ್ ಆಗಿತ್ತು. ಅವ್ರಿಗೆ ಪ್ರೆಗ್ನೆನ್ಸಿ ಡೆಲಿವರಿ ನೋವು ಬಂದಿತ್ತು. ಅಲ್ಲಿ ಹೋದಾಗ ಅವರು ಸಡನ್ಲಿ ಆಪರೇಷನ್ ಥಿಯೇಟರ್ಗೆ ಅಂದ್ಬಿಟ್ಟು ಸಿಸರಿಂಗ್ಗೆ ಕರ್ಕೊಂಡು ಹೋದ್ರು. ಅಲ್ಲಿಂದ ನಮ್ಗೇನು ಅವ್ರು ಈ ತರ ಕಂಡೀಷನ್ ಇದೆ ಏನು ಹೇಳಲಿಲ್ಲ. ಅಲ್ಲಿ ಕರ್ಕೊಂಡು ಹೋಗಿ ಅವರು ಅಲ್ಲಿಂದ ನಮ್ಗೆ ಒನ್ ಅವರ್ ಆಪರೇಷನ್ ಆಗುತ್ತೆ, ಒನ್ ಅವರ್ಗೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ರು. ಒಂದ್ ಗಂಟೆ ಕರ್ಕೊಂಡು ಹೋದ್ರು ಎರಡು ನಲವತ್ತೆಂಟಿಗೆ ಡೆಲಿವರಿ ಆಯ್ತು. ಮಗು ಸೌಂಡ್ ಕೇಳಿಸ್ತು, ಮಗು ಕಿರ್ಚ್ತಾ ಇದ್ದಿದ್ದು. ನಾವು ಡೆಲಿವರಿ ಆಯ್ತು ಅಂದ್ಬಿಟ್ಟು ಮಗು ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಮಗುನು ಕೊಡ್ಲಿಲ್ಲ, ತಾಯಿನೂ ತೋರಿಸ್ಲಿಲ್ಲ ನಮ್ಗೆ. ಸುಮಾರು ನಾಲ್ಕೂವರೆ ಗಂಟೆ ಆದ್ಮೇಲೆ ನಮ್ಗೆ ತಾಯಿನ ಮಗುನ ತೋರ್ಸಿದ್ರು. ತಾಯಿ ತೋರಿಸಿದಾಗ ತಾಯಿಯ ಸ್ಥಿತಿ ತುಂಬಾ ಗಂಭೀರವಾಗಿತ್ತು. ಆ ಬಾಯಿಯಲ್ಲಿ ಉಸಿರಾಡ್ತಾ ಇತ್ತು, ಉಸಿರಾಟದ ತೊಂದರೆ ಇತ್ತು ಅವಳಿಗೆ. ಅಂದ್ರೆ ಅವರು ಆಪರೇಷನ್ ಥಿಯೇಟರ್ ಒಳಗಡೆ ಫಿಟ್ಸ್ ಬಂದಿತ್ತಂತೆ ಹುಡುಗಿಗೆ. ಅವರು ಯಾ ಇಲ್ಲ ಮತ್ತೆ ಇಂಜೆಕ್ಷನ್ ತೊಂದರೆ ಆಗಿದೆಯಾ ಇಲ್ಲ ಏನ್ ತೊಂದರೆ ಆಗಿದೆ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಅವ್ರ ತೊಂದರೆ ನಿರ್ಲಕ್ಷ್ಯ ಮಾಡಿದ್ದೆ ಅಂದ್ರೆ ಅವರು ಹೇಳಿಲ್ಲ ನಮ್ಗೇನು. ಇಲ್ಲ ಮತ್ತೆ ಇಂಜೆಕ್ಷನ್ ಕೊಟ್ಟಿದ್ದೀವಲ್ವಾ ಅವ್ರಿಗೆ, ಇನ್ನ ಪ್ರಜ್ಞೆ ಬರೋದು ಒಂಬತ್ತು ಗಂಟೆ ಆಗುತ್ತೆ, ಒಂಬತ್ತು ಗಂಟೆಗೆ ತೋರಿಸ್ತೀವಿ ನಿಮ್ಗೆ ಅಂತ ಹೇಳಿದ್ರು. ಆ ನಮ್ಗೆ ಅವರು ಫಿಟ್ಸ್ ಬಂದಿತ್ತು, ಫಿಟ್ಸ್ ಸ್ಟಾಪ್ ಮಾಡಿದೀವಿ, ಇನ್ನೆರಡು ಅವರ್ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದೀವಿ, ಏನು ಹೇಳಿಲ್ಲ. ಸರ್ ಹೋಗುತ್ತೆ, ನೀವು ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ನಾವ್ ಅಲ್ಲೇ ಹೊರಗಡೆ ವೇಟ್ ಮಾಡ್ತಾ ಇದ್ವಿ. ಇವಳು ಉಸಿರಾಟ ಸುಮಾರು ಒಂದ್ ಮೂವತ್ತು ನಲವತ್ತು ಅಡಿ ದೂರ ಕೇಳಿಸ್ತಾ ಇತ್ತು, ಬಾಯಲ್ಲಿ ಉಸಿರಾಡ್ತಾ ಇದ್ದಿದ್ದು ಉಸಿರಾಟ ತೊಂದರೆಯಿಂದ. ಮತ್ತೆ ಆರು ಕಾಲ್ಗೆ ಇವರು ಮತ್ತೆ ಫಿಟ್ಸ್ ಬಂದಿದೆ ನಿಮ್ಮ ದಿವ್ಯಾಗೆ, ನಾವು ಬೆಂಗಳೂರಿಗೆ ಅರ್ಜೆಂಟ್ ಆಗಿ ಬೆಂಗಳೂರು ಕರ್ಕೊಂಡು ಹೋಗ್ಬೇಕು ಪ್ರಾಬ್ಲಮ್ ಅಂತ ಹೇಳಿದ್ರು. ನಾವು ಅರ್ಜೆಂಟ್ ಆಗಿ ಮತ್ತೆ ಆಂಬುಲೆನ್ಸ್ ವ್ಯವಸ್ಥೆ ಇರ್ಲಿಲ್ಲ ಅಲ್ಲಿ. ಆ ಒನ್ not ಏಟ್ಗೆ ಅವ್ರು ಮೊದಲೇ ರೆಫರ್ ಮಾಡಿ ಇಟ್ಕೊಬೋದಾಗಿತ್ತು, ಈ ತರ ಸೀರಿಯಸ್ ಕಂಡೀಷನ್ ಇದೆ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದೀವಿ ಅಂದ್ಬಿಟ್ಟು ಆಂಬುಲೆನ್ಸ್ ತರ್ಸಿಟ್ಕೊಬೋದಾಗಿತ್ತು. ಆಂಬುಲೆನ್ಸ್ ತರ್ಸಿಟ್ಕೊಂಡಿಲ್ಲ, ಅವ್ರಿಗೆ ಆಕ್ಸಿಜನ್ ಕೊಟ್ಟಿಲ್ಲ, ಉಸಿರಾಟ ತೊಂದರೆ ಇದ್ರು ಅವ್ರಿಗೆ ಆಕ್ಸಿಜನ್ ಕೊಟ್ಟಿಲ್ಲ. ಆ ಎರಡು ಗಂಟೆಗಳ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾಗಿಂದಾನು ಮತ್ತೆ ಬೆಂಗಳೂರು ಸೆಂಟ್ ಜಾನ್ಸ್ ಹೋಗೋವರೆಗೂ ಅವಳಿಗೆ ಆಕ್ಸಿಜನ್ ಸಪ್ಲೈ ಇಲ್ಲ. ಆಂಬುಲೆನ್ಸ್ ಅಲ್ಲಿ ಮಾಸ್ಕ್ ಹಾಕಿದ್ರು ಅಷ್ಟೇ ಅವಳಿಗೆ. ಆ ಆಕ್ಸಿಜನ್ ಮಾಸ್ಕ್ ಅಲ್ಲಿ ಅವಳಿಗೆ ಆಕ್ಸಿಜನ್ ಬ್ರೈನ್ಗೆ ಸೇರ್ತಾ ಇರ್ಲಿಲ್ಲ. ಅಂದ್ರೆ ಇವರು ಇವ್ರ ನಿರ್ಲಕ್ಷ್ಯನೇ ನಮ್ಗೆ ಈಗ ಇವಾಗ ಅವ್ರಿಗೆ ಬ್ರೈನ್ ಡ್ಯಾಮೇಜ್ ಆಗಿದೆ. ಯಾವಾಗ ಉಸಿರಾಟ ತೊಂದರೆ ಆಯ್ತು ಅವ್ರಿಗೆ.
ಈಗ ಇಲ್ಲಿಗೆ ಹೋಗೋಕ್ ಮುಂಚೆ ಏನಾದ್ರೂ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತಾ ದಿವ್ಯಾ ಅವ್ರಿಗೆ ಅಂತ ಹೇಳಿ?
ಇಲ್ಲ ಮೇಡಮ್, ಅವ್ರಿಗೆ ಏನು ತೊಂದರೆ ಇಲ್ಲ, ಬಿ ಪಿ ನಾರ್ಮಲ್ ಇದೆ, ಶುಗರ್ ಎಲ್ಲ ನಾರ್ಮಲ್ ಇತ್ತು. ಅಂದ್ರೆ ಪ್ರೆಗ್ನೆನ್ಸಿನಲ್ಲಿ ಏನ್ ತೊಂದರೆ ಆಗಿದೆ ಗೊತ್ತಿಲ್ಲ ನಮ್ಗೆ. ಈಗ ಹಾಸ್ಪಿಟಲ್ ನಿರ್ಲಕ್ಷ್ಯದಿಂದ ನಮ್ಗೆ ಈ ತರ ತೊಂದರೆ ಆಗಿದೆ. ಮೂರು ತಿಂಗಳಾಯ್ತು ಅವಳನ್ನ ನೋಡಿ ಮಾತಾಡ್ತೀವಿ ನಾವು ಸರಿಯಾಗಿ. ಮಲಗಿದ ಜಾಗದಲ್ಲೇ ಮಲಗಿದ್ದಾಳೆ.
ರಘುಪತಿ ಅವರೇ, ಮಾತಾಡ್ತೀನಿ ನಿಮ್ ಜೊತೆಯಲ್ಲಿ. ನಮ್ ಜೊತೆ ಸ್ಥಳೀಯ D H O doctor Vijay Kumar ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಈ ಪ್ರಕರಣ ತಮ್ಮ ಗಮನಕ್ಕೆ ಬಂದಿದೆಯಾ? ಬಾಣಂತಿ ಮೂರು ತಿಂಗಳಿನಿಂದ
ಫ್ರೈಡೇ ಈವ್ನಿಂಗ್ ಆಕ್ಚುಲಿ ಅವರು ಪೇಷಂಟ್ ಕಡೆಯವರು.
ಹ್ಮ್ ಹ್ಮ್
ಹಲೋ, ಆ ಪೇಷಂಟ್ ಕಡೆಯವರು ನಮ್ ನಮಗೆ ಪರ್ಸ್ ನಾನು ಬಂದು ಮೀಟ್ ಮಾಡಿದ್ರೆ ಟಪಾಲಲ್ಲಿ ಅವರ ಒಂದು ಏನ್ ಆಕ್ಸಿಡೆಂಟ್ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಟಪಾಲಲ್ಲಿ ಕೊಟ್ಟೋಗಿದ್ರು, ಅರ್ಜಿ ಕೊಟ್ಟೋಗಿದ್ರು.
ಹೇಳಿ ಹೇಳಿ ಸರ್.
ಅದೇ ಫ್ರೈಡೆ ಈವ್ನಿಂಗ್ ನೋಡಿದೆ. ಮತ್ತೆ ನಿನ್ನೆ ಆಕ್ಚುಲಿ ಅವತ್ತು ಫ್ರೈಡೆ ನಾವು ಟೀಮ್ ಮಾಡಿದ್ವಿ ಮೇಡಮ್. ನಮ್ಮ ತಾಲೂಕಾ ಮಾಲೂರು ತಾಲೂಕಾ ಅಧಿಕಾರಿಗಳು ಮತ್ತೆ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ ಮತ್ತೆ ಆರ್ ಸಿ ಎಚ್ ಆಫೀಸರ್ ಮೂರು ಟೀಮ್ ಮಾಡಿ ಅವ್ರಿಗೆ ಇವತ್ತು ಇವತ್ತು ಆಲ್ರೆಡಿ ಫೀಲ್ಡ್ ಹೋಗಿ ಕೇಳಿದೀವಿ ಮೇಡಮ್. ಇವಾಗ ಇನ್ಸ್ಪೆಕ್ಟ್ ಮಾಡ್ಕೊಂಡು ಬರ್ತಾರೆ.
ಅಲ್ಲ ಸರ್, ಫ್ರೈಡೆ ನೀವು ಟೀಮ್ ರೆಡಿ ಮಾಡಿ ಸಂಡೇ ಆದ್ರೂ ಹೋಗಿಲ್ಲ ಅಂದ್ರೆ ಎರಡ್ ಮೂರ್ ದಿನ ಆದ್ರೂ ಇನ್ನೂ ಹೋಗಕ್ಕಾಗಿಲ್ವಾ? ಅಷ್ಟು ಏನ್ ಬಿಸಿನಾ ಏನ್ ಕತೆ ಅಂತ?
ಅಲ್ಲ ಮೇಡಮ್, ನಿನ್ನೆ ನಮ್ಗೆ ಫ್ರೈಡೆ ಸಂಜೆ ನಮಗೆ ಅವರು ಕೊಟ್ಟಿರೋದು ಅರ್ಜಿ.
ಸರಿ ಆಯ್ತು, ನಿನ್ನೆ ಎಲ್ಲ ನಿನ್ನೆ ಎಲ್ಲ ಟೈಮ್ ಇತ್ತಲ್ಲ ಸರ್, ಮೂರ್ ತಿಂಗಳಿಂದ ಒದ್ದಾಡ್ತಿದ್ದಾರೆ ಅವರು.
ನಿನ್ನೆ ಟೀಮ್ ಸಾಟರ್ಡೆ ಟೀಮ್ ಮಾಡಿದೀವಿ. ಟೀಮ್ ಮಾಡಿ ಇವತ್ತು ಹತ್ತಿರ ಇವತ್ತು ಇವತ್ತೇ ಹೋಗಿ ಕೇಳಿದ್ರಿ ಮೇಡಮ್. ಇವತ್ತು ಇವತ್ತು ನಾಳೆ ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡಿ ಏನಾಗಿದೆ, ಯಾರ್ದೆಲ್ಲ ಯಾರ್ದು ಫಾಲ್ಟ್ ಆಗಿದೆ ಹಾಸ್ಪಿಟಲ್ ಬಗ್ಗೆ, ಹಾಸ್ಪಿಟಲ್ ಯಾಕಂದ್ರೆ ನಮ್ದು ಅದು ಪ್ರೈವೇಟ್ ಹಾಸ್ಪಿಟಲ್ ಇಂಟಿಮೇಟ್ ಮಾಡೇ ಇಲ್ಲ ಅವ್ರು ಯಾರು. ಸೊ ನಾವು ಆಕ್ಚುಲಿ ಆಕ್ಷನ್ ತಗೊಳ್ತೀವಿ ನಾಳೆ ಸಂಜೆ ಒಳಗೆ ನಿಮ್ಗೆ ಎಲ್ಲ ಕರೆಕ್ಟ್ ಇನ್ಫಾರ್ಮೇಶನ್ ಏನ್ ತಗೊಂಡು ಆಕ್ಷನ್ ತಗೊಳ್ತೀವಿ ಹೇಳ್ತೀವಿ.
ಹ್ಮ್ ಈ ಅವ್ರು ಹೇಳ್ತಾ ಇರೋದು ಅನಸ್ಥೀಶಿಯಾ ಓವರ್ಡೋಸ್ ಆಗಿರಬಹುದು, ಇದ್ದಕ್ಕಿದ್ದ ಹಾಗೇನೆ ಈ ರೀತಿ ಆಗ್ಲಿಕ್ಕೆ ಬೇರೆ ಏನ್ ಚಾನ್ಸಸ್ ಇದೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಸೊ ಇನ್ ಕೇಸ್ ಆಫ್
ಅಂದ್ರೆ ಅನಸ್ಥೀಶಿಯಾದ ಎಫೆಕ್ಟ್ ಇರುತ್ತೆ ಮೇಡಮ್. ಅನಸ್ಥೀಶಿಯಾದಲ್ಲಿ ಕೊಟ್ಟಾಗ ಎಸ್ಪೆಷಲಿ ಹೈಪೋ ಹೈಪೋಟೆನ್ಷನ್ ಆಗಿ ಸೊ ಬ್ರೈನ್ ಇಸ್ಕೀಮಿಯಾ ಆಗಿರೋದು ಗಮನಿಸಿ ಗಮನಿಸಿಲ್ಲ ಅವರು. ಗಮನಿಸಿಲ್ದಿರ ಆಕ್ಚುಲಿ ಆತರ ಆಗಿ ಹೈಪ ಟೆಂಪರರಿ ಹೈಪಾಕ್ಸಿಕ್ ಬ್ರೈನ್ ಡ್ಯಾಮೇಜ್ ಆಗುತ್ತೆ ಮೇಡಮ್.
ಸೊ ಇದ್ರಲ್ಲಿ ವೈದ್ಯರ ನಿರ್ಲಕ್ಷ್ಯ ಅಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ ಮೇಲ್ನೋಟಕ್ಕೆ.
ಹೌದು ಮೇಡಮ್, ನಮ್ಮ ವೆನ್ಕ ವಿಚಾರ ಅಲ್ಲಿ ಸತ್ಯಾಸತ್ಯ ಏನು ವಿಚಾರಿಸ್ಕೊಂಡು ಚೆಕ್ ಮಾಡಿ ಎನ್ಕ್ವೈರಿ ಮಾಡ್ತೀವಿ ಮೇಡಮ್.
ಎಷ್ಟು ದಿನ ಆಗುತ್ತೆ ಸರ್ ಎನ್ಕ್ವೈರ್ ಮಾಡಿ ರಿಪೋರ್ಟ್ ಬಂದು?
ಸಂಜೆ ನಾಳೆ by by tomorrow evening will give report madam.
Okay, ಏನ್ ಆಕ್ಷನ್ ತಗೊಳ್ತೀರಾ ಸರ್ ಇನ್ ಕೇಸ್ ಹಾಸ್ಪಿಟಲ್ದೇ ನಿರ್ಲಕ್ಷ್ಯ ಅಂತ ಆದ್ರೆ ಏನ್ ಕ್ರಮ ಕೈಗೊಳ್ತೀರಿ ಅಂತ ಹೇಳಿ?
ಈಗ ಅದು ತಿಳ್ಕೊಂಡು ಯಾರ್ದು ಏನ್ ತೊಂದರೆ, ಯಾರು ಯಾರು ಯಾರಿಂದ ಫಾಲ್ಟ್ ಆಗಿದೆ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗುತ್ತೆ. ಕೆ ಪಿ ಎಂ ಅಡಿಯಲ್ಲೂ ಕೂಡ ಆಸ್ಪತ್ರೆ ಮೇಲೆ ಆಕ್ಷನ್ ತಗೋಬೇಕಾಗುತ್ತೆ ಮೇಡಮ್.
ಹ್ಮ್ ಅಲ್ಲಿ ತನಕ ಇವ್ರ ಕತೆ ಏನು ಅಂತ ಈಗ ಅವ್ರ ಅವರಾಗೆ ಬಂದು ಹೇಳಿದ್ರು, ಮೂರ್ ತಿಂಗಳ ಆಯ್ತು ಒದ್ದಾಡ್ತಿದ್ದಾರೆ, ಇವಾಗ ಗೊತ್ತಾಗಿದೆ ಸರಿ, ಇನ್ನೂ ಡಿಲೇ ಆದ್ರೆ ಅಲ್ಲಿ ತನಕ ಅಂದ್ರೆ ಈಗ ಆಲ್ರೆಡಿ ಸಫರ್ ಆಗ್ಬಿಟ್ಟಿದ್ದಾರೆ ಪೇಷಂಟು ಅಂತ ಹೇಳಿ ಇವ್ರ ಕತೆ ಏನು ಅಂತ?
ನಮಗೂ ನೋಡಿ ಬಹಳ ಬೇಜಾರಾಯ್ತು. ತ್ರೀ ಮಂತ್ಸ್ ಇಂದ ನೋಡಿ, ಅವರು ಅಟ್ಲೀಸ್ಟ್ ಲೋಕಲ್ ಅವರು ನಮಗೆಲ್ಲ ಬಂದು ಹೇಳ್ಬೋದಾಗಿತ್ತು ಮೇಡಮ್. ಯಾವ ಲೋಕಲ್ ತಾಲೂಕು ಆರೋಗ್ಯ ಆರೋಗ್ಯ ಇರ್ತಾರೆ, ಅವ್ರಿಗೂ ಇನ್ಫಾರ್ಮ್, ಅವ್ರಿಗೂ ವಿಚಾರ, ಅವ್ರಿಗೂ ಮಾಹಿತಿ ಹೋಗಿಲ್ಲ. ನಮಗೆ ಮಾಹಿತಿ ಕೊಟ್ಟಿದ್ದು ನಮ್ಮ ಟೀಮ್ ಇತ್ತು, ನಮ್ಮ ಜಿಲ್ಲೆ ನಮ್ಮ ಎಲ್ಲ ಸೌಕರ್ಯಗಳು, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನ್ ಬೇಕು ಎಲ್ಲ ಸೌಕರ್ಯ ಎಲ್ಲ ಇದೆ, ನಾವೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ವಿ. ಅಟ್ಲೀಸ್ಟ್ ಅಟೆಂಡ್ ಮಾಡಿ ನಮ್ಮ ಫ್ರೆಂಡ್ಸ್ಗೆ ಯಾರು ವೈದ್ಯರು ಯಾರೆಲ್ಲ ಪರ್ಸನಲ್ ಆಗಿ ಮೀಟ್ ಮಾಡಿ ಎಲ್ಲ ಮಾತಾಡ್ಕೊಂಡು ಬರ್ತಾ ಇದ್ವಿ. ಅವ್ರು ಯಾರು ಇನ್ಫಾರ್ಮ್ ಮಾಡಿದ್ರೆ ನಂಗೆ ಫ್ರೈಡೆ ಅದು ಯಾರು ಬಂದು ಮಾತಾಡಿಲ್ಲ, ಬರೀ ಒಂದು ಲೆಟರ್ ಕೊಟ್ಟು ಹೋಗಿದ್ದಾರೆ ಅಷ್ಟೇ ನಂಗೆ.
ಸೊ ರೈಟ್, ನಾಳೆ ನಾಳೆ ಒಳಗೆ ಗೊತ್ತಾಗತ್ತಲ್ಲ ಸರ್ ಯಾವ ರೀತಿ ಆಕ್ಷನ್ ತಗೊಳ್ತೀರಾ?
ಡೆಫಿನೆಟ್ ಡೆಫಿನೆಟ್ ಆಗಿ ನಾನೇ ಫೋನ್ ಮಾಡ್ತೀನಿ.
Right sir, thank you T V nine ಜೊತೆ ಮಾತನಾಡಿದ್ದಕ್ಕೆ. ಇನ್ನು ರಘು ರಘುಪತಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿವ್ಯಾ ಅವರ ಪತಿ ಮಾತನಾಡ್ತಾ ಇದ್ರು. ರಘುಪತಿ ಅವರೇ, ಈಗ ಹೇಳಿದ್ರು ಡಿ ಎಚ್ ಅವರು, ಅಂದ್ರೆ ನಾಳೆ ಹೋಗ್ತೀವಿ ಹಾಸ್ಪಿಟಲ್ಗೆ ಎನ್ಕ್ವೈರ್ ಮಾಡಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಆದ್ರೆ ಮೂರ್ ತಿಂಗಳಾಗೋಯ್ತು, ಪ್ರತಿನಿತ್ಯ ಕೂಡ ನರಕ ಯಾತನೆ ಅಲ್ವಾ ಪಾಪ ಹೆಣ್ಮಗಳಿಗೆ ಅಂತ.
ಹೌದು ಮೇಡಮ್.
ಯಾವ ತರ ಇದೆ ಅವ್ರ ಕಂಡೀಷನ್, ಹೆಂಗಿದೆ
ಮೇಡಮ್?
ದಿವ್ಯಾ ಅವ್ರ ಕಂಡೀಷನ್ ಹೇಗಿದೆ ರಘುಪತಿ ಅವರೇ?
ಮೇಡಮ್ ಅದೇ ಕಣ್ಬಿಟ್ಟು ನೋಡ್ತಾಳೆ ಮೇಡಮ್ ಅಷ್ಟೇ, ಅದು ಬಿಟ್ರೆ ಬೇರೆ ಯಾವ ರೆಸ್ಪಾನ್ಸ್ ಇಲ್ಲ, ನಮ್ಮನ್ನ ಗುರುತು ಹಿಡಿತಾ ಇಲ್ಲ ಪಾಪ ಅವಳು.
ಹ್ಮ್
ತುಂಬಾ ಕಷ್ಟ ಅನುಭವಿಸ್ತಾಳೆ ಮೇಡಮ್.
ಹ್ಮ್ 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 ಮಗು ಮಗು ಆರೋಗ್ಯವಾಗಿದೆಯಾ? ಅದರಗೆ ಅದಕ್ಕೆ ಇವಾಗ ನೋಡ್ಕೊಳಕ್ಕೆ ಎಲ್ಲ
ಮೇಡಮ್ ಅಂದ್ರೆ ಮಗುಗೂ ಒಂದಲ್ಲ ಒಂದಿನ ಒಂದೊಂದ್ ದಿನ ಒಂದೊಂದ್ ತರ ಸಮಸ್ಯೆ ಇದೆ ಅವಳಿಗೆ. ಮಗುಗೆ ಅವಳಿಗೆ ತಾಯಿ ಹಾಲು ಸಿಗ್ತಾ ಇಲ್ಲ, ಪೌಡರ್ ಅವನಿಗೆ ಮಗುವಾಗಿರೋದು. ಮತ್ತೆ ಅವನಿಗೆ ಕಣ್ಣಲ್ಲಿ ಏನೋ ಸ್ವಲ್ಪ ಕ್ಯೂ ಬರ್ತಾ ಇತ್ತು, ಹೀಟ್ ಆಗೋಗ್ಬಿಟ್ಟು ಕ್ಯೂ ಬರ್ತಾ ಇತ್ತು ಕಣ್ಣಲ್ಲಿ, ಮೂಗ್ ಹತ್ರ ಪ್ರೆಸ್ ಮಾಡದೆ ಕಣ್ಣಲ್ಲಿ ಕ್ಯೂ ಬರ್ತಾ ಇತ್ತು. ಅದನ್ನು ಒಂದು ವಾರ ತೋರಿಸಿದ್ದಾರೆ, ವಾರ ಹತ್ತು ದಿನ ತೋರಿಸಿದ್ದಾರೆ. ಮತ್ತೆ ಅದೇನಾದ್ರು ಕ್ಯೂ ನಿಂತಿಲ್ಲ ಅಂದ್ರೆ ಮತ್ತೆ ನಾಲ್ಕು ವರ್ಷ ಆದ್ಮೇಲೆ ಕಣ್ಣು ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರಂತೆ ಡಾಕ್ಟ್ರು. ಈಗೇನೋ ಸ್ವಲ್ಪ ಪರವಾಗಿಲ್ಲ ಕಣ್ಣು, ಮತ್ತೆ ಜ್ವರ ಬೇರೆ ಬರ್ತಾ ಇದೆ.
ಈಗ ರೆಗ್ಯುಲರ್ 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 ಆಗಿ ಎಲ್ಲಿ ತೋರಿಸ್ತಾ ಇದ್ರಿ ಅಂತ ಅಂದ್ರೆ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಒಂದು ಹಾಸ್ಪಿಟಲ್ ತೋರಿಸ್ತಾರಲ್ಲ ರೆಗ್ಯುಲರ್ ಚೆಕಪ್, ಸ್ಕ್ಯಾನಿಂಗ್ ಎಲ್ಲ, ಅದೆಲ್ಲ ಎಲ್ಲಿ ಮಾಡಿಸ್ತಾ?
ಚೆಕಪ್ಸ್ ಎಲ್ಲ ಅದೇ ಹಾಸ್ಪಿಟಲ್ ತೋರಿಸಿರೋದು ಫಸ್ಟ್.
ಅವಾಗ ಏನು ಪ್ರಾಬ್ಲಮ್ ಡಿಟೆಕ್ಟ್ ಮಾಡಿರ್ಲಿಲ್ಲ, ಏನು ಪ್ರಾಬ್ಲಮ್ ಇದೆ ಅಂತ ಹೇಳೇ ಇರ್ಲಿಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಮೇಡಮ್, ಅದೇನು ಪ್ರಾಬ್ಲಮ್ ಇಲ್ಲ. ಅಂದ್ರೆ ಅವತ್ತು ತಾಯಿ ಕಾರ್ಡ್ ಮಾಡೋ ಒಂದು ವಿಚಾರದಲ್ಲಿ ಮಾತ್ರ ನಾವು ಅಲ್ಲಿ ಹೋಗಿದ್ವಿ, ಬೈಕಲ್ಲಿ ಹೋಗಿದ್ವಿ. ಅಲ್ಲಿ ಆವಾಗ ಡಾಕ್ಟರ್ ನೋಡ್ಬಿಟ್ಟು ಈ ತರ ಚೆಕಪ್ ಮಾಡಿದಾಗ ಅವ ಈ ತರ ಒಂದು ಟೂ ಅವರ್ಸ್ ಅಲ್ಲಿ ನೋವು ಬರುವ ಇದು ಡೆಲಿವರಿ ಚಾನ್ಸಸ್ ಇದೆ, ನೀವು ಸ್ವಲ್ಪ ವೆಯ್ಟ್ ಮಾಡಿ ಒಂದು ಟೂ ಅವರ್ಸ್ ಅಂತ ಹೇಳಿದ್ರು. ಆ ಗಾಡಿನಲ್ಲಿ ಬೇರೆ ಹೋಗಿದ್ವಿ ಟೂ ಟೂ ವೀಲರ್ ನಾವು. ಆ ಆದ ಕಾರಣ ನಾವು ಅಲ್ಲಿ ಟೂ ವೀಲರ್ ಹೋದ್ರೆ ಸೆಂಟ್ರಲ್ ಸಮಸ್ಯೆ ಆಗ್ಬೋದು, ಒಂದು ಹತ್ತು ಕಿಲೋಮೀಟರ್ ಜರ್ನಿ ಇರುತ್ತೆ ಅಲ್ಲಿಂದ ನಾವು ಮಾಲೂರು ಹಾಸ್ಪಿಟಲ್ಗೆ. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ ನಾವು ಭಯ ಬಿದ್ದು. ಆ ವೆಯ್ಟಿಂಗ್ ಅಲ್ಲಿ ಸ್ವಲ್ಪ ಅವ್ರಿಗಿನ್ನ ಸ್ವಲ್ಪ ನೋವು ಜಾಸ್ತಿ ಆದಾಗ ಅವರು ಅವರು ನೋವು ಇವಳು ನಂಗೆ ನನ್ನ ಕೈಲಿ ಆಗಲ್ಲ ನೋವು ತಡೆಯಕ್ಕಾಗದಕ್ಕೆ ಅಂತ ಹೇಳಿದ್ಲು. ಅವರು ಯಾವಾಗ ಸ್ಪಂದಿಸಿಲ್ವೋ ಅವಾಗ ನೀವು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಸರಿ, ನಾವು ಅಲ್ಲಿ ಬಂದ ತಕ್ಷಣ ನೈಟ್ ಅಲ್ಲಿ ಅವರು ಒಂದು ಹನ್ನೆರಡು ಗಂಟೆ ಆಗಿತ್ತು. ನೈಟ್ ಅಲ್ಲಿ ಬಂದ ತಕ್ಷಣ ಅವರು ಡೈರೆಕ್ಟ್ ಆಗಿ ಅವರು ನಾವು ಏನ್ ಚೆಕಪ್ಸ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಮೇಡಮ್, ಅದು ನಮ್ಗೆ ಗೊತ್ತಿಲ್ಲ. ಡೈರೆಕ್ಟ್ ಆಗಿ ಇಲ್ಲ ಅವರು ಮೇಡಮ್ ಈಗ ಫಿಟ್ಸ್ ಬರೋದೇ ಸಾಮಾನ್ಯ ಅಂತ ಅವ್ರು ಹೇಳ್ತಾರೆ. ಯಾರು ಇಲ್ಲ ಅವ್ರ ಹಣೆ ಬರ ಫಿಟ್ಸ್ ಬರೋದು, ನಾವೇನ್ ಮಾಡಕ್ಕಾಗುತ್ತೆ? ಇಲ್ಲ ಫಿಟ್ಸ್ ಬಂತು ಸರಿ, ಅದನ್ನ ಫಿಟ್ಸ್ ಬಂದಿರೋ ಸ್ಟಾಪೇ ಮಾಡ್ಲಿಲ್ವಾ? ಫಿಟ್ಸ್ ಬಂದಿರೋ ಸರಿಯಾಗಿ ಇಲ್ವಾ? ಇವಳಿಗೆ ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಯಾವಾಗ ಸರಿ ಹೋಗ್ಲಿಲ್ವೋ ಅವಾಗ ಬ್ರೈನ್ ಡ್ಯಾಮೇಜ್ ಆಗಿದೆ. ಇಲ್ಲ ಆಕ್ಸಿಜನ್ ಕೊಡ್ಬೇಕಾಗಿತ್ತು. ವೆಂಟಿಲೇಟರ್ ಒಂದಿದೆ ಅಂತ ಹೇಳಿದ್ರು. ನಮ್ಮ ಹತ್ರ ವೆಂಟಿಲೇಟರ್ ಒಂದೇ ಇರೋದು, ನಾವು ಅವ್ರ ಪೇಷಂಟ್ ಇದಾರೆ ಅದರಲ್ಲಿ, ನಾವು ಬೇರೆ ಇಲ್ಲ ಇಲ್ಲ ಅಂದ ತಕ್ಷಣ ನಾವು ಬೇರೆ ಕಡೆ ರೆಫರ್ ಮಾಡ್ಬೇಕಾಗಿತ್ತು ಇವರು.
ನಿಜ.
ನಮ್ಗೆ ಯಾಕೆ ಸುಳ್ಳು ಹೇಳಿದ್ರಿ ಇವರು? ಇಲ್ಲ ಪೇಷಂಟ್ ಒಂಬತ್ತು ಗಂಟೆಗೆ ನೆನಪು ಬರುತ್ತೆ ಅಂತ. ಇಲ್ಲ ಫಿಟ್ಸ್ ಬಂದಿತ್ತಪ್ಪ ಸ್ಟಾಪ್ ಮಾಡಿದ್ವಿ, ಅಬ್ಸರ್ವೇಷನ್ ಎರಡು ಅವರ್ ಇಟ್ಟಿದ್ದೀವಿ, ಅದ್ಮೇಲೆ ನಿಮ್ ಇದೇನೋ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀರಾ ಇಲ್ಲ ಇಲ್ಲೇ ಇರ್ತೀರಾ ಅಂತ ನಮ್ಗೆ ಕೇಳ್ಬೇಕಾಗಿತ್ತು ಅವರು. ಏನು ಹೇಳ್ದೇನೆ ಎರಡು ಇನ್ನ ಒಂಬತ್ತು ಗಂಟೆ ಆಗುತ್ತೆ ನೆನಪು ಬರೋದು, ಈಗ ಸಿಸರಿಂಗ್ ಆಗಿದೆ ಅಲ್ವಾ, ಒಂಬತ್ತು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಇದು ಬಾಯಲ್ಲಿ ಉಸಿರಾಡ್ತಾ ಇದಾರಲ್ಲ ಏಕೆ ಅಂತ ಹೇಳಿದ್ರೆ, ಇಲ್ಲ ಅದ್ ಹಂಗೆ ಅಂತ ಹೇಳಿದ್ರು. ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲಾನು. ಸಡನ್ ಆಗಿ ಆಮೇಲೆ ಟೂ ಅವರ್ಸ್ ಆದ್ಮೇಲೆ ಫಿಟ್ಸ್ ಬಂದ್ಬಿಟ್ಟಿದೆ ಅಂತ ಅವಾಗ ಹೇಳ್ತಾ ಇದಾರೆ ನಮ್ಗೆ. ಆಲ್ರೆಡಿ ಫಸ್ಟ್ ಫಿಟ್ಸ್ ಬಂದು ಸ್ಟಾಪ್ ಮಾಡಿದ್ರು ಒಳಗಡೆ, ನಮ್ಗೆ ಗೊತ್ತಿಲ್ಲ ಅದು. ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಹೋದ್ಮೇಲೆ ತ್ರೀ ಡೇಸ್ಗೆ ಅವ್ರು ನಮ್ಗೆ ಆ ತರ ಹೇಳಿದ್ ಮೇಡಮ್, ಫಸ್ಟ್ ಫಿಟ್ಸ್ ಬಂದಿತ್ತು ಸ್ಟಾಪ್ ಮಾಡಿದ್ವಿ, ಅಬ್ಸರ್ವೇಷನ್ ಎರಡು ಅವರ್ ಇಟ್ಟಿದ್ವಿ ಅಂತ. ಯಾಕೆ ಅಬ್ಸರ್ವೇಷನ್ ಎರಡು ಅವರ್ ಇಟ್ಟಿದ್ವಿ ನೀವಂದ್ರೆ, ಇಲ್ಲ ಹೊಲಿಗೆ ಅವರ್ ತಾನೇ ಹಾಕಿದ್ವಲ್ಲ ನಾವು, ಅದು ಹೊಲಿಗೆ ಆರ್ಬೇಕು ಕೂಡ್ಬೇಕು, ಸೆಂಟ್ರಲ್ ಕರ್ಕೊಂಡು ಹೋದ್ರೆ ಪ್ರಾಬ್ಲಮ್ ಅಂದ್ಬಿಟ್ಟು ಎರಡು ಅವರ್ ಇಟ್ವಿ. ಎರಡು ಅವರ್ ಮತ್ತೆ ಸೆಂಟ್ ಜಾನ್ಸ್ ಕರ್ಕೊಂಡು ಹೋದಾಗ ಹೊಲಿಗೆ ಇರ್ಲಿಲ್ವಾ ಅಂದ್ರೆ, ಇಲ್ಲ ಅವಾಗ ಎಮರ್ಜೆನ್ಸಿ ಹೋಗ್ಬೇಕಾಗಿತ್ತು, ಅವಾಗ ಹೋಗ್ಬೇಕಾಗಿತ್ತು, ಹೋಗ್ತಾ ಇದೀವಿ ಅಂತ ಹೇಳಿದ್ರು. ಇಲ್ಲಿ ನಂಗೆ ಹತ್ರ ಮೇಡಮ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ Kolar medical college, Devaraja Urs medical college. Ambulance ಬಂದ ತಕ್ಷಣ ಕೋಲಾರ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿರ್ತಕ್ಕಂಥವ್ರು ಯಾರು ನಮ್ಮ ಜೊತೆ ಸಿಸ್ಟರ್ಸ್ ಡಾಕ್ಟರ್ಸ್ ಅವರು, ಇಲ್ಲ ನಾವು ಅಲ್ಲಿ ಸ್ಪೆಷಲಿಟಿ ಇಲ್ಲ, ಅಲ್ಲಿನ ಬೆಂಗಳೂರಿಗೆ ರೆಫರ್ ಮಾಡ್ತಾರೆ, ನಾವು ಡೈರೆಕ್ಟ್ ಆಗಿ ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಹೋಗೋಣ, ನಮ್ದೇ ಹಾಸ್ಪಿಟಲ್ ಅಲ್ಲಿ ಎಲ್ಲ ರೀತಿ ಸೌಲ ಸೌಲಭ್ಯ ಇದೆ ಅನ್ಬಿಟ್ಟು ಅವ್ರು ಮಾಡಿರ್ತಕ್ಕಂಥ ಏನೋ ಒಂದು ಮುಚ್ಚಿಡೋದಕ್ಕೆ ಏನೋ ಕುತಂತ್ರನ ಅವ್ರು ಅಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿದ್ದಕ್ಕೆ ಅವರು ಸುಮಾರು ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ಸಿದ್ರು ಮೇಡಮ್ ಹದಿನೈದು ದಿನಕ್ಕೆ. ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಇದು ಐಸು ಚಾರ್ಜಸ್ ಮತ್ತೆ ಮೆಡಿಸಿನ್ ಚಾರ್ಜಸ್ ನಮ್ಗೆ ಅಷ್ಟು ದುಡ್ಡು ಭರಿಸಿ ಇದ್ ಮಾಡಿದ್ವಿ. ಅಲ್ಲಿಂದ ಮತ್ತೆ ಅಲ್ಲಿ ತುಂಬಾ ಕಾಸ್ಟ್ಲಿ ಆಗುತ್ತೆ ಅಂದ್ಬಿಟ್ಟು ನಾವು ನಿಮಾನ್ಸ್ ಹೋಗೋಣ ಅಂತ ಬಂದ್ವಿ. ಅಲ್ಲಿ ನಿಮಾನ್ಸ್ ಅಲ್ಲಿ ಬೆಡ್ ಖಾಲಿ ಇಲ್ಲ, ಐಸಿಯು ಇಂದ ಡೈರೆಕ್ಟ್ ಶಿಫ್ಟ್ ಮಾಡಿದ್ರೆ ಬೆಡ್ ಸಿಗೋದಿಲ್ಲ, ನೀವು ಈಗ ತಾಯಿ ಗರ್ಭಿಣಿ ಗರ್ಭಿಣಿ ಬೇರೆ ಅಂತ ಹೇಳ್ತಾ ಇದ್ದೀರಾ, ಬಾಣಂತಿ ಅಂತ ಹೇಳ್ತಾ ಇದ್ದೀರಾ, ಆ ಎಲ್ಲಾದ್ರೂ ನೀವು ಒಳ್ಳೆ ಹಾಸ್ಪಿಟಲ್ ತೋರಿಸ್ಬೋದು ಬೆಟರು, ಇಲ್ಲಿ ನಿಮ್ಗೆ ಅಷ್ಟೊಂದು ಸೌಲಭ್ಯ ಸಿಗೋದಿಲ್ಲ, ಯಾಕಂದ್ರೆ ಬಂದಿರ್ತಕ್ಕಂಥ ಪೇಷಂಟ್ ತುಂಬಾ ಇಲ್ಲಿ ಹೊರಗಡೆ ವೇಟ್ ಮಾಡ್ತಾ ಇರ್ತಾರೆ ನೋಡಿ, ರಕ್ತ ಸೋರಿಸ್ಕೊಂಡು ಸುರಿಸ್ಕೊಂಡು ಆಕ್ಸಿಡೆಂಟ್ ಕೇಸ್ಗಳು ಜಾಸ್ತಿ ಬರ್ತಾ ಇರುತ್ತೆ, ನೀವು ಏನಾದ್ರು ಸ್ವಲ್ಪ ದುಡ್ಡು ಖರ್ಚು ಮಾಡಂಗಿದೆ ನಿಮ್ ಮನೆ ಎಲ್ಲ ಬೇರೆ ಹಾಸ್ಪಿಟಲ್ ಅಂತ ತೋರಿಸ್ಬೋದು ಅಂತ ಹೇಳಿದ್ರು. ಮಾತ್ರ ಅಷ್ಟೊಂದು ದುಡ್ಡು ಅನುಕೂಲ ಇಲ್ಲ.
ಈಗ ನೋಡಿ, ಯಾರೋ ಒಬ್ರು ವೈದ್ಯರು ಮಾಡಿರೋ ಎಡವಟ್ಟಿನಿಂದ ಜೀವನ ಪರ್ಯಂತ ಒದ್ದಾಡ್ಬೇಕು, ಆ ಪುಟ್ಟ ಮಗು ಪಾಪ ಒದ್ದಾಡ್ಬೇಕು ಅಂತ. ಸೊ ಯಾವ ತರ ಆಕ್ಷನ್ ಕೈಗೊಳ್ಬೇಕು ಅಂತೀರಿ ವೈದ್ಯರ ವಿರುದ್ಧವಾಗಿ ತಾವು?
ನಮ್ಗೆ ಏನು ಹೇಳಕ್ ಆಗ್ತಲ್ಲ, ನಾವು ಪರಿಸ್ಥಿತಿ ನಮ್ಗೆ ದಿಕ್ತೋಗಿದೆ. ಮನೆ ಮಠ ಎಲ್ಲ ಮೂರ್ ತಿಂಗಳಾಗಿದೆ ಮೇಡಮ್ ಮನೆಗೆ ಹೋಗಿ ನಾನು ಇವಳ ಜೊತೆ ಮೂರ್ ತಿಂಗಳಾಗಿದೆ ಮನೆಗೆ ಹೋಗಿ. ನಾವು ಕೇಳ್ತಿರೋ ಜಾಗ ಇಲ್ಲ, ಅವಳ ಪರಿಸ್ಥಿತಿ ಎಲ್ಲಿ ಕೇಳಿದ್ರು ಡಾಕ್ಟರ್ಸ್ ಎಲ್ಲಾನು ಬ್ರೈನ್ ಡ್ಯಾಮೇಜ್ ಆಗಿರೋದ್ರಿಂದ ಅವಳು ನೆನಪು ಬರ್ಬೋದು ಬರದೇ ಇರ್ಬೋದು.
ಹೇಳಕ್ಕಾಗೋದಿಲ್ಲ, ಒಂದ್ ಆರು ತಿಂಗಳಾಗ್ಬೋದು, ಮೂರ್ ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ನಾವು ಏನು ಹೇಳಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಮೂರ್ ತಿಂಗಳಾದ್ರೂ ಅವಳು ಹೀಗೆ ಇದ್ದಾಳೆ, ಯಾವುದೇ ರೀತಿ ಕಣ್ಣು ಬಿಡ್ತಿದ್ದಾಳೆ. ಅದ್ ಬಿಟ್ರೆ ಬೇರೆ ಏನು ನಮ್ಗೆ ಗೊತ್ತಾಗ್ತಾ ಇಲ್ಲ. ವೆಯ್ಟ್ ಮಾಡ್ತಾ ಇದೀವಿ ಮೇಡಮ್ ಅವರೇ.
ಓಕೆ ಓಕೆ ನೋಡೋಣ. ರಘುಪತಿ ಅವರೇ, ಡಿ ಎಚ್ ಅವ್ರು ಹೇಳಿದ್ದಾರೆ ನಾಳೆ ಒಳಗಾಗಿ ಗೊತ್ತಾಗತ್ತೆ ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ, ಕಠಿಣ ಶಿಕ್ಷೆಯನ್ನ ಕೈಗೊಳ್ತೀವಿ, ಅವ್ರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಅದೇ ಭರವಸೆ ನಾವು ಕೂಡ ಇಟ್ಕೊಳ್ಳೋಣ. Thank you T V nine ಜೊತೆ ಮಾತನಾಡಿದ್ದಕ್ಕೆ.